ಸಹಜ ಸಂದರ್ಶನ ಚಾನೆಲ್ನ ಮುಖ್ಯಸ್ಥ ಹಾಗೂ ಕ್ಷಿತಿಜ ದಿನಪತ್ರಿಕೆಯ ಸಂಪಾದಕ ಕೃಷ್ಣ ಬನಾರಿ ಮಾತಾಡ್ತಾ ಇದ್ದೀನಿ. ಸಹಜ ಸಂದರ್ಶನ ಚಾನೆಲ್ ಮೂಲಕ ನಾವು ಹಲವಾರು ವ್ಯಕ್ತಿಗಳನ್ನ ಈಗಾಗಲೇ ಸಂದರ್ಶನವನ್ನ ಮಾಡಿದ್ದೀವಿ. ವೀಕ್ಷಕರೆಲ್ಲರೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದೀಗ ಗೌರಿ ಗಣೇಶ ಹಬ್ಬದ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೀವಿ. ವಿಶೇಷವಾಗಿ ಶಿವಮೊಗ್ಗ ನಗರದಲ್ಲಿ ಸುಮಾರು 650ಕ್ಕೂ ಹೆಚ್ಚು ಗಣಪತಿಗಳನ್ನ ವಿವಿಧ ಕಡೆ ಪ್ರತಿಷ್ಠಾಪನೆ ಮಾಡ್ತಾರೆ. ಬಹಳ ಸಂಭ್ರಮದಿಂದ ಗಣಪತಿಯ ಪ್ರತಿಷ್ಠಾಪನೆ ಹಾಗೂ ವಿಸರ್ಜನಾ ಪೂರ್ವ ಮೆರವಣಿಗೆಗಳು, ವಿಸರ್ಜನೆಗಳು ನಡೆಯುತ್ತವೆ. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲಿ ಅತ್ಯಂತ ಪ್ರತಿಷ್ಠಿತವಾದಂತಹ ಸುಮಾರು 81 ವರ್ಷಗಳಿಂದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ವಿಶೇಷವಾಗಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಜನ ಮೆರವಣಿಗೆಯಲ್ಲಿ, ವಿಸರ್ಜನಾ ಪೂರ್ವ ಮೆರವಣಿಗೆಯಲ್ಲಿ ಸೇರುವಂತಹ ವಿಶೇಷ ಗಣಪತಿಯನ್ನು ಶಿವಮೊಗ್ಗದ ಶ್ರೀ ಕೋಟೆ ಭೀಮೇಶ್ವರ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ನಾಳೆ ಪ್ರತಿಷ್ಠಾಪನೆ ಆಗುವ ಗಣಪತಿ ಸುಮಾರು ಒಂದು ವಾರಗಳ ಕಾಲ ಜನರ ಪೂಜೆಯನ್ನ ಸ್ವೀಕರಿಸಿ ನಾಡಿದ್ದು ಸೆಪ್ಟೆಂಬರ್ 6ನೇ ತಾರೀಕಿಗೆ ವಿಸರ್ಜನಾ ಪೂರ್ವ ಮೆರವಣಿಗೆಯೊಂದಿಗೆ ವೈಭವಯುತವಾಗಿ ವಿಜೃಂಭಣೆಯಿಂದ ಮೆರವಣಿಗೆಯಲ್ಲಿ ತೆರಳಿ ನಂತರ ಮರುದಿನ ಬೆಳಗ್ಗೆ ವಿಸರ್ಜನೆ ಜಲಸ್ತಂಭನಗೊಳಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಈ ಮಹಾ ಒಂದು ವಿಸರ್ಜನಾ ಪೂರ್ವ ಮೆರವಣಿಗೆ ಹಾಗೂ ಈ ಪ್ರತಿಷ್ಠಿತ ಗಣಪತಿಯ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ನಿರತರಾಗಿರುವಂತಹ ಹಾಗೂ ಇದರ ಜವಾಬ್ದಾರಿ ವಹಿಸಿರುವಂತಹ ಹಿಂದೂ ಸಂಘಟನಾ ಮಹಾಮಂಡಳಿಯ ಪ್ರಮುಖರು ಹಾಗೂ ಈ ಮಹಾ ಗಣಪತಿಯ ಒಂದು ಪ್ರತಿಷ್ಠಾಪನೆ ಹಾಗೂ ವಿಸರ್ಜನಾ ಪೂರ್ವ ಮೆರವಣಿಗೆ ಇತ್ಯಾದಿ ವಿಶೇಷ ಕಾರ್ಯಕ್ರಮಗಳ ಮುಂಚೂಣಿಯಲ್ಲಿರುವಂತಹ ಶ್ರೀ ಎಚ್.ಕೆ. ದೀನದಯಾಳು ಅವರನ್ನು ಇವತ್ತು ನಾವು ನಮ್ಮ ಸಂದರ್ಶನದಲ್ಲಿ ಮಾತಾಡಿಸ್ತಾ ಇದ್ದೀವಿ. ಅವರನ್ನು ಈ ಒಟ್ಟು ಕಾರ್ಯಕ್ರಮದ ಬಗ್ಗೆ ನಮ್ಮ ಹತ್ರ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ದೀನದಯಾಳು ಅವರೇ, ನಮಸ್ಕಾರ. ದೀನದಯಾಳು ಅವರೇ, ಇದು ಈ ಗಣಪತಿ ವಿಶೇಷವಾಗಿ ನಾವು ಎಲ್ಲರೂ ಗಮನಿಸುವಂತ ಇಡೀ ಜಿಲ್ಲೆಯೇ ಈ ಗಣಪತಿಯ ಪ್ರತಿಷ್ಠಾಪನೆ, ವಿಸರ್ಜನೆ ಮತ್ತು ಕಾರ್ಯಕ್ರಮಗಳನ್ನ ವೀಕ್ಷಿಸ್ತಾ ಇರುತ್ತೆ. ಯಾಕೆ ಅಂತಂದ್ರೆ ಅಷ್ಟೂ ಗಣಪತಿಗಳು ಒಂದು ನಾಯಕತ್ವದ ರೀತಿಯಲ್ಲಿ ಇಲ್ಲಿಯ ಗಣಪತಿ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಈ ಹಿನ್ನೆಲೆಯಲ್ಲಿ ಈ ಗಣಪತಿಯ ಇಷ್ಟೊಂದು ಮಹತ್ವ ಯಾಕೆ, ಈ ಗಣಪತಿಯ ಪ್ರತಿಷ್ಠಾಪನೆಗೆ ಮತ್ತು ಒಟ್ಟಾರೆ ಕಾರ್ಯಕ್ರಮಕ್ಕೆ ಯಾಕೆ ಇಷ್ಟು ಮಹತ್ವ ಇದೆ?
ಮೊದಲನೇದಾಗಿ ಸಮಸ್ತ ಹಿಂದೂ ಬಾಂಧವರಿಗೆ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಕೃಷ್ಣ ಬಾಂಧವರಿಗೆ ನಿಮಗೂ ಶುಭಾಶಯಗಳು. ನೀವು ಒಂದು ಒಳ್ಳೆಯ ಉತ್ತಮವಾದ ಕಾರ್ಯವನ್ನು ಮಾಡ್ತಾ ಇದ್ದೀರಾ ಪತ್ರಿಕೋದ್ಯಮದಲ್ಲಿ ಹಾಗೂ ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಇರುತ್ತೀರಾ. ಹಾಗೆ ಇದೊಂದು ವಿಶೇಷವಾಗಿ ಯೂಟ್ಯೂಬ್ ಮುಖಾಂತರ ಅನೇಕ ವಿಶೇಷ ಅತಿಥಿಗಳ ಮುಖಾಂತರ ಶಿವಮೊಗ್ಗ ನಗರ ಜಿಲ್ಲೆಯ ಅನೇಕ ವಿಷಯಗಳನ್ನ ಪ್ರತಿಯೊಬ್ಬರ ಮನಸ್ಸುಗಳನ್ನು ತಲುಪಿಸುವಂತ ನಿಟ್ಟಿನೊಳಗೆ ಕಾರ್ಯವನ್ನು ಮಾಡ್ತೀರಾ. ನಿಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಹಾಗೂ ಧನ್ಯವಾದಗಳು.
ಧನ್ಯವಾದ.
ಹಾಗೆ ನೀವು ಹೇಳ್ದಂಗೆ ಹಿಂದೂ ಸಂಘಟನಾ ಮಹಾಮಂಡಳಿಯ ಮುಖ್ಯಸ್ಥರು ನಾವಲ್ಲ, ಹಿಂದೂ ಸಂಘಟನಾ ಮಹಾಮಂಡಳಿಯ ಮುಖ್ಯಸ್ಥರು ಅದೊಂದು ಸಮಿತಿ ಇದೆ. ಆ ಸಮಿತಿಯ ಅನೇಕ ಜನ ಹಿರಿಯರು ಈ ಸಂಘಟನೆಯನ್ನ ಮುನ್ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಹಿಂದೂ ಸಂಘಟನಾ ಮಹಾಮಂಡಳಿಯ ಈ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದು ಸ್ವಾತಂತ್ರ್ಯದ ಪೂರ್ವದೊಳಗೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರಾತಸ್ಮರಣೀಯರಾಗಿರುವಂತಹ ಹಿಂದುತ್ವದ ಪ್ರತಿಪಾದಕರು ಆಗಿರುವಂತಹ ಹಾಗೂ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಸಮರ್ಪಣಾ ಮನೋಭಾವದಿಂದ ಅವರಲ್ಲದೆ ಅವರ ಕುಟುಂಬವೂ ಸಹ ಈ ಸ್ವಾತಂತ್ರ್ಯದ ಹೋರಾಟಗಳಲ್ಲಿ ಪಾಲ್ಗೊಂಡು ಅನೇಕ ಶಿಕ್ಷೆಗಳನ್ನು ಅನುಭವಿಸಿ ಜೈಲುವಾಸವನ್ನು ಅನುಭವಿಸಿರುವಂತಹ ನಮ್ಮ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು. ಅವರು ಶಿವಮೊಗ್ಗ ನಗರಕ್ಕೆ ಬಂದಿದ್ರು. ಶಿವಮೊಗ್ಗ ನಗರಕ್ಕೆ ಬಂದಾಗ ಅವರಿಗೆ ಇಲ್ಲಿ ಗಣೇಶ ಉತ್ಸವನ್ನ ಮಾಡಬೇಕು ಅಂತ ಅವ್ರಿಗೊಂದು ಅನ್ನಿಸ್ತು. ಅದರ ಮುಖಾಂತರ ಶಿವಮೊಗ್ಗದ ಅತ್ಯಂತ ಹೆಸರಾಂತ ವ್ಯಕ್ತಿಯಾಗಿರುವಂತಹ ಹಿಂದುತ್ವನ ಮೈಗೂಡಿಸ್ಕೊಂಡಿದ್ದಂತ ನಮ್ಮ ಮಂಜುನಾಥ್ ರಾಯರು ಅವ್ರಿಗೆ ಆ ವಿಷಯವನ್ನ ಪ್ರಸ್ತಾಪ ಮಾಡಿ ಶಿವಮೊಗ್ಗದೊಳಗಡೆ ಹಿಂದೂ ಸಂಘಟನಾ ಮಹಾಮಂಡಳಿ ಹಿಂದೂ ಮಹಾಸಭಾ ಗಣಪತಿಯನ್ನು ಆರಂಭ ಮಾಡಿ ಅಂತ ಅವ್ರು ಸೂಚನೆ ಕೊಟ್ಟ ಮೇಲೆ ಅವರ ಆಶಯದಂತೆ ಶಿವಮೊಗ್ಗ ನಗರದೊಳಗಡೆ ಹಿಂದೂ ಸಂಘಟನಾ ಮಹಾಮಂಡಳಿಯ ಹಿಂದೂ ಮಹಾಸಭಾದ ಅಂಗಸಂಸ್ಥೆ ಅದರ ಸ್ಥಾಪನೆ ಉತ್ಸವ ಎಲ್ಲ ಆರಂಭ.
ಸ್ಥಾಪನೆ ಅಂದ್ರೆ ವೀರ ಸಾವರ್ಕರ್ ಅವರಿಂದಲೇ ಈ ಗಣಪತಿಯ
ವೀರ ಸಾವರ್ಕರ್ ಅವರದೇ ಪ್ರೇರಣೆ, ಅವರ ಪ್ರೇರಣೆ, ಅವರ ಮಾರ್ಗದರ್ಶನ, ಅವರ ಆಶಯದಂತೆ ಶಿವಮೊಗ್ಗ ನಗರದೊಳಗಡೆ ಒಂದು ಹಿಂದುತ್ವದ ಶಕ್ತಿಯಾಗಿ ಇಡೀ ಹಿಂದೂ ಸಮಾಜವನ್ನ ಒಟ್ಟುಗೂಡಿಸುವ ನಿಟ್ಟಿನೊಳಗಡೆ, ಹಾಗೆ ಸ್ವಾತಂತ್ರ್ಯದ ಪೂರ್ವದೊಳಗಡೆ ಹಿಂದೂ ಸಮಾಜದ ಮುಖಾಂತರ ಧಾರ್ಮಿಕ ಜಾಗೃತಿ ಹಾಗೂ ರಾಷ್ಟ್ರಭಕ್ತಿ ಈ ಎರಡರ ಮುಖಾಂತರನು ಸಮ್ಮಿಲನ ಆಗಿ ಇಡೀ ಸ್ವಾತಂತ್ರ್ಯಕ್ಕೆ ಒಂದು ಕಿಚ್ಚು ಸಿಗ್ಬೇಕು, ಹೋರಾಟಕ್ಕೆ ರೂಪ ಸಿಗ್ಬೇಕು ಅನ್ನೋ ದೃಷ್ಟಿಯೊಳಗಡೆ ಹಿನ್ನೆಲೆ ಒಳಗಡೆ ಈ ಒಂದು ಗಣಪತಿಯನ್ನ ಕೂರಿಸುವಂತ ಕೆಲಸವನ್ನ ಅವಾಗಾಯ್ತು ಶಿವಮೊಗ್ಗದೊಳಗೆ.
ಪ್ರೇರಣೆಯಿಂದ ಗಣಪತಿಯ ಪ್ರತಿಷ್ಠಾಪನೆ ಆರಂಭ ಆಯ್ತು.
ಅಲ್ಲಿಂದ ಹಿಂದೂ ಮಹಾಸಭಾ ಗಣಪತಿಯ ಆರಂಭ ಅವಾಗಿಂದ ಆರಂಭ.
ಅಲ್ಲ, ಆರಂಭದಿಂದಲೇ ಕೋಟೆ ಭೀಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಇದು ಆರಂಭ ಆಯ್ತು ಅಲ್ಲ, ಬೇರೆ ಭಾಗದಲ್ಲಿ ಆರಂಭ ಆಗಿ ಇಲ್ಲಿ ಈ ಇತ್ತೀಚೆಗೆ ಇಲ್ಲಿ ಆರಂಭ ಆಯ್ತು.
ಇಲ್ಲಿ ಮಾರಮ್ಮನ ದೇವಸ್ಥಾನ ಬೇರೆ ಬೇರೆ ಕಡೆ ಎಲ್ಲ ಆಯ್ತು. ಕಳೆದ ಹಲವಾರು ಸುಮಾರು ಒಂದು ಆರು ದಶಕಗಳಿಂದ 6-7 ದಶಕಗಳಿಂದ ಇದೇ ಕೋಟೆ ಶ್ರೀ ಭೀಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲೇನೆ ಇಲ್ಲೇನೆ ಪ್ರತಿಷ್ಠಾಪನೆ ಮಾಡಿ ಹಿಂದೆ ರಾಮಣ್ಣ ಶೆಟ್ಟಿ ಪಾರ್ಕ್ ಪಕ್ಕದೊಳಗಡೆ ಅಲ್ಲಿ ನೀರಿಗೆ ವಿಸರ್ಜನೆ ಮಾಡುವಂತದ್ದಿತ್ತು.
60 ವರ್ಷಗಳಿಂದ ದೇವಸ್ಥಾನದಲ್ಲಿ.
ಈಗ ಕಳೆದ ಒಂದು 20-22 ವರ್ಷಗಳಿಂದ ಭೀಮನಗುಡನಲ್ಲೇ ವಿಸರ್ಜನೆ ಮಾಡುವಂತ ಕೆಲಸ ಆಗ್ತಾ ಇರುವಂತದ್ದು.
ಅಂದ್ರೆ ಪ್ರತಿಷ್ಠಾಪನೆ ಇಲ್ಲೇ ನಡ್ಕೊಂಡು ಬಂದಿದೆ ಕಳೆದ 6 ವರ್ಷಗಳಿಂದ.
ಪ್ರತಿಷ್ಠಾಪನೆ ಇಲ್ಲೇ ಕೋಟೆ ಭೀಮೇಶ್ವರ ದೇವಸ್ಥಾನದಲ್ಲಿ ಆಗುತ್ತೆ.
ಈಗ ಬೇರೆ ಬೇರೆ ಕಡೆಗಳಲ್ಲಿ ಏನು ಗಣಪತಿಯ ಅಂದ್ರೆ ಆ ಎತ್ತರ, ಅಡಿ ಈ ತರದೆಲ್ಲ ವ್ಯತ್ಯಾಸಗಳು ಸಾಮಾನ್ಯವಾಗಿ ಮಾಡ್ತಾರೆ ಅವರವರ ಆ ಸಂದರ್ಭಕ್ಕೆ ತಕ್ಕಂತೆ. ಈ ಗಣಪತಿಯ ವಿಶೇಷತೆ ಏನು?
ಈ ಗಣಪತಿಯ ವಿಶೇಷತೆ ಅಂತಂದ್ರೆ ಬಹಳ ಶಾಸ್ತ್ರೋಕ್ತವಾಗಿ ಈ ಗಣಪತಿಯ ಪ್ರಮುಖರು ಇದನ್ನ ಆಚರಿಸ್ಕೊಂಡ್ ಬರ್ತಾ ಇದ್ದಾರೆ. ಯಾಕೆ ಹೆಂಗೆ ಅಂತಂದ್ರೆ ಗಣಪತಿನ ಶುರು ಮಾಡಬೇಕಾದ್ರೆ ಅವರು ಅಕ್ಷಯ ತದಿಗೆ ದಿವಸ ಇಲ್ಲಿ ಮಣೆನ, ಗಣಪತಿಗೆ ಇದ್ ಮಾಡುವಂತ ಮಣೆನ ಪೂಜೆ ಮಾಡ್ಬಿಟ್ಟು ತಗೊಂಡೋಗಿ ಆ ಹೌದೌದು, ಅಲ್ಲಿಂದನೇ ಆರಂಭ ಆಗತ್ತೆ.
ಓ, ಅಲ್ಲಿಂದಲೇ ಶುರುವಾಗುತ್ತೆ ಸಂಪ್ರದಾಯ.
ತಗೊಂಡೋಗಿ ಇಲ್ಲಿಂದ ತಗೊಂಡೋಗಿ ಗಣಪತಿ ಯಾರು ಮಾಡ್ತಾರಲ್ಲ ಅವರಿಗೆ ತಗೊಂಡೋಗಿ ಕೊಟ್ಬಿಟ್ಟು, ಅವರಿಗೆ ಅಲ್ಲಿ ಕೊಟ್ಬಿಟ್ಟು ಆ ಮಣೆಗೆ ಪೂಜೆ ಮಾಡಿ ಅಲ್ಲಿಂದ ಆರಂಭ ಆಗತ್ತೆ. ಗಣೇಶನ ಮೂರ್ತಿಯ ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂತೆ ಮಣ್ಣನ್ನು ತಯಾರಿ ಮಾಡಿ ಅಲ್ಲಿಂದ ಗಣೇಶನ ಇದ್ ಮಾಡುವಂತ ಕೆಲಸ ಅತ್ಯಂತ ಶಾಸ್ತ್ರಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಮಾಡ್ಕೊಂಡ್ ಬರ್ತಾ ಇರುವಂತದ್ದು ನಮ್ಗೆಲ್ಲ ಹೆಮ್ಮೆಯ ಸಂಗತಿ.
ಇಲ್ಲ, ಇಷ್ಟೇ ಅಳತೆ ಆ ತರದ್ದು ಅಥವಾ ವರ್ಷ ವರ್ಷ ಬದಲಾವಣೆ ಆ ತರದ್ದು ಏನು?
ಅವರು ಮೊದಲಿನಿಂದ ಇಲ್ಲಿಯ ತನಕನೂ ಅದೇ ರೀತಿ ಒಳಗಡೆ ಅದೇ ಇದ್ರೊಳಗಡೆ 5 ಅಡಿ ಏನ್ ಇಟ್ಕೊಂಡಿದ್ದಾರೆ ಅದನ್ನೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಅದೇ ರೀತಿ.
ಅದೇ ವಿಶೇಷತೆ ಇರುವಂತದ್ದು. ಅದ್ರೊಳಗೆ ಯಾವುದು ಇಲ್ಲ, ಆಡಂಬರ ಗಿಡಂಬರ ಪ್ರಶ್ನೆ ಇಲ್ಲ. ಆಗ ಹೇಗೆ ಗಣೇಶ ಇದ್ನೋ ಈಗಲೂ ಅದೇ ರೀತಿಯ ಗಣೇಶ. ಆದ್ರೆ ಜನರಲ್ಲಿ ಜಾಗೃತಿ ಮೂಡಿಸಿ ಇಡೀ ಹಿಂದೂ ಸಮಾಜವನ್ನ ಎಪ್ಸಿ ಬಡದೆಪ್ಸಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಈ ಗಣೇಶ ಮಾಡ್ತಾ ಇರುವಂತದ್ದೇ ನಮ್ಮ ಶಿವಮೊಗ್ಗದ ಹೆಗ್ಗಳಿಕೆ.
ಹೇಗೆ?
ನೀವು ಹೇಳ್ದಂಗೆ ಕೇವಲ ಶಿವಮೊಗ್ಗ ಜಿಲ್ಲೆಗೆ ಮಾತ್ರ ಈ ಗಣೇಶನ ಹಿಂದೂ ಮಹಾಸಭಾ ಗಣಪತಿಯ ಇದು ಅಂತನಲ್ಲ, ಇದು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಬಹಳ ವಿಶೇಷವಾಗಿ ಹೆಸರು ಮಾಡಿರುವಂತದ್ದು.
ಓಹೋ, ಮಟ್ಟದಲ್ಲೂ ಕೂಡ ವಿಶೇಷವಾಗಿ ಬರ್ತಾರೆ, ಮೆರವಣಿಗೆ ಜನ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ ಜನಗಳು.
ಹೌದೌದು ಹೌದು, ಇದು ಎಲ್ಲರೂ ಕಾಯ್ತಾ ಇರ್ತಾರೆ. ಆದ್ರೆ ಒಂದು ಎಲ್ಲೂ ಪ್ರಚಾರ ಇರೋದಿಲ್ಲ ಇದ್ರೊಳಗಡೆ, ಎಲ್ಲೂ ಪ್ರಚಾರ ಇರೋದಿಲ್ಲ.
ಸ್ವಯಂ ಪ್ರೇರಿತರಾಗಿ
ಸ್ವಯಂ ಪ್ರೇರಿತವಾಗಿ ಅನಂತ ಚತುರ್ದಶಿ ದಿವಸನೇ ವಿಸರ್ಜನೆ ಮಾಡುವಂತದ್ದಿಲ್ಲಿ.
ವಿಸರ್ಜನೆ ಮಾಡುವಂಥದ್ದು.
ಅನಂತ ಚತುರ್ದಶಿನೇ ಯಾವಾಗ ಗಣೇಶೋತ್ಸವ ಗಣಪತಿ ಚೌತಿಗೆ ಶುರು ಆಗತ್ತೋ ವಿಸರ್ಜನೆ ಆಗೋದು ಅನಂತ ಚತುರ್ದಶಿಗೆ.
ಹೌದು.
ಅದ್ರೊಳಗೆ ಯಾವುದೇ ವ್ಯತ್ಯಾಸಗಳು ಇಲ್ಲವೇ ಇಲ್ಲ, ಮತ್ತೆ ರಾಜಿ ಆಗೋ ಪ್ರಶ್ನೆನೂ ಇಲ್ಲ ಆ ವಿಚಾರದೊಳಗಡೆ.
ವ್ಯತ್ಯಾಸಗಳಿಲ್ಲ, ಹಿಂದೆ ಮುಂದೆ ಆಗುವಂಥದ್ದಿಲ್ಲ. ಸರಿ, ಈಗ ಈ ಗಣಪತಿಗೆ ಸಂಬಂಧಪಟ್ಟಾಗೆ ಒಂದು ಗಣಪತಿಯನ್ನ ಪೂಜೆ ಮಾಡೋದು, ಗಣಪತಿಯ ಜೊತೆ ಬರುವಂತದ್ದು, ಇದು ಒಂದು ಭಾಗ ಧಾರ್ಮಿಕ ಕಾರ್ಯಕ್ರಮಗಳು. ಇದು ಇನ್ನೂ ಈ ಗಣಪತಿ ಇನ್ನೂ ಹೆಚ್ಚು ಪ್ರಸಿದ್ಧಿಯಾಗಿರೋದು ಅಲಂಕಾರಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ನಗರದಲ್ಲಿ ಇರ್ಬೋದು, ಈ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಮುನ್ನ ದಿನವೇ ಅಥವಾ ಅದಕ್ಕಿಂತ ಮುಂಚೆನೆ ಸಾಕಷ್ಟು ಅಲಂಕಾರಗಳು, ಅಲ್ಲಲ್ಲಿ ಬೇರೆ ಬೇರೆ ರೀತಿಯ ಏನು ಈ ದೇವರ ಮೂರ್ತಿಗಳು ಈ ತರದೆಲ್ಲ ಪ್ರತಿಷ್ಠಾಪನೆ ಆಗುತ್ತೆ. ಅಲಂಕಾರವನ್ನು ನೋಡಲಿಕ್ಕೆ ಅಂದ್ರೆ ತುಂಬಾ ಜನ ಬಂದು ಸೆಲ್ಫಿ ತಗೊಳ್ಳುವಂಥದ್ದು ಈ ತರದೆಲ್ಲ ಆಗುತ್ತೆ. ಇಂತಹ ವ್ಯವಸ್ಥೆಗಳು ಎಲ್ಲ ಕಡೆ ಇರೋದಿಲ್ಲ. ಏನು ಈ ಅಲಂಕಾರದ ವಿಶೇಷತೆಗಳೇನು? ಎಷ್ಟು ಕಡೆ ಅಲಂಕಾರ ಮಾಡ್ತೀರಿ ಮತ್ತು ಯಾವ ರೀತಿ ಅದನ್ನ ಕಾರ್ಯಕರ್ತರು ಅದಕ್ಕೆ ಸಿದ್ಧರಾಗ್ತಾರೆ ಅಂತ?
ಬಹಳ ವಿಶೇಷವಾಗಿರುವಂತಹ ಒಂದು ಪ್ರಯತ್ನ ಶಿವಮೊಗ್ಗ ನಗರದೊಳಗೆ ಹಿಂದೂ ಕೇಸರಿ ಅಲಂಕಾರ ಸಮಿತಿ ಕಡೆಯಿಂದ ನಡೀತಾ ಇರುವಂತದ್ದು.
ಪ್ರತಿ ವರ್ಷವೂ ಅದೇ ಸಮಿತಿ.
ಪ್ರತಿ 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 ವರ್ಷವೂ ಅಲಂಕಾರ ಸಮಿತಿ ಕಡೆಯಿಂದ ಶಿವಮೊಗ್ಗ ನಗರದೊಳಗಡೆ ಈ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆ ಆಗುವ ದಿವಸಗಳಲ್ಲಿ ಹಿಂದಿನ ದಿವಸದಿಂದಲೇ ನಮ್ದೆಲ್ಲಾ ಕಡೆ ಅಲಂಕಾರ ಎಲ್ಲ ಮುಗ್ದೋಗಿರುತ್ತೆ. ಇದಕ್ಕೆ 1-1.5 ತಿಂಗಳಿಂದಲೂ ಒಂದು ತಯಾರಿ ನಡೀತಿರುತ್ತೆ.
ತಯಾರಿ
ಅದಕ್ಕೆ ಅಂತ ಒಂದು ಸಮಿತಿ ಮಾಡ್ಕೊಂಡಿದ್ವಿ.
ಎಷ್ಟು ಜನ
ಸಮಿತಿ ಒಳಗಡೆ ಕೆಲವು ಪ್ರಮುಖರು ಅಂತ ಇದೀವಿ.
ಇರ್ತಾರೆ?
ಅದಲ್ಲದೆ ಸುಮಾರು 300ರಿಂದ 400ಕ್ಕೂ ಹೆಚ್ಚು ಜನ ಕಾರ್ಯಕರ್ತರು ನಮ್ಮ ಎಲ್ಲ ಈ ಕಾರ್ಯಗಳಲ್ಲಿ ನಮ್ ಜೊತೆ ಕೈ ಜೋಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಕಾರ್ಯಕರ್ತರು. ನಿಸ್ವಾರ್ಥತೆಯಿಂದ ಕೆಲಸ ಮಾಡ್ತಾರೆ.
ನಿಸ್ವಾರ್ಥತೆಯಿಂದ, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ.
ಇಲ್ಲದೆ ಕೆಲಸ.
ಶಿವಮೊಗ್ಗದೊಳಗೆ ಹಿಂದೂ ಮಹಾಸಭಾ ಗಣಪತಿಗೆ ಎಲ್ಲೂ ಇಲ್ಲದೆ ಇರೋಷ್ಟು ಜನ ಇಲ್ಲಿ ಸೇರ್ತಾರೆ ಅಂತಂದಾಗ ನಮ್ಗೆ ಹೆಮ್ಮೆಯ ಸಂಗತಿ ಇದು. ಶಿವಮೊಗ್ಗದೊಳಗಡೆ ಈ ರೀತಿ ಒಳಗೆ ಲಕ್ಷ ಲಕ್ಷ ಜನ ಹಿಂದೂ ಸಮಾಜದ ಬಾಂಧವರು, ಬಂಧುಗಳು ಸೇರ್ತಾ ಇದ್ದಾರೆ ಅಂತಂದಾಗ ನಮಗೆ ಒಂದು ಹೆಮ್ಮೆ ಆಗಿರೋದ್ರಿಂದ ಶಿವಮೊಗ್ಗದೊಳಗಡೆ ಹಿಂದೂ ಮಹಾಸಭಾ ಗಣಪತಿಯ ರಾಜಬೀದಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡಿಬೇಕು ಮತ್ತು ಬಂದಿರುವಂತಹ ಎಲ್ಲ ಹಿಂದೂ ಸಮಾಜದ ಬಾಂಧವರು ಅಲ್ಲಿ ಬಹಳ ವಿಶೇಷವಾಗಿ ಭಕ್ತಿಪೂರ್ವಕವಾಗಿ ಬಂದು ಸೇರ್ಕೋಬೇಕು.
ಅಲ್ಲ, ಈ ಅಲಂಕಾರದ ಬಗ್ಗೆ ನಾವು ಮಾತಾಡ್ತಿದ್ವಿ. ಅಲಂಕಾರ ಪ್ರತಿ ಸಲ ಬೇರೆ ಬೇರೆ ರೀತಿಯ ಅಲಂಕಾರಗಳನ್ನ ಮಾಡ್ತೀವಿ. ಹಾಗೆ ಇಡೀ ನಗರದಲ್ಲಿ ಅದರ ಛಾಯೆ ಇರುತ್ತೆ, ಆ ಅಲಂಕಾರದ ಛಾಯೆ ಇರುತ್ತೆ.
ಅದೇ ಹಿನ್ನೆಲೆ ಒಳಗೆ ನಾನು ಹೇಳ್ತಾ ಇದ್ದೀನಿ ಈಗ. ಈ ರೀತಿ ಆಗ್ಬೇಕು ಅನ್ನೋ ದೃಷ್ಟಿ ಒಳಗಡೆ ಅಲಂಕಾರ ಸಮಿತಿ ಕಡೆಯಿಂದ ಕಳೆದ 20 ವರ್ಷಗಳ ಹಿಂದಿಂದನೇ ಒಂದ್ ಮೂರ್ನಾಲ್ಕು ಜನ ಹುಡುಗರು ಸೇರ್ಕೊಂಡು ಗಾಂಧಿ ಬಜಾರ್ ಒಂದೆರಡು ಬಾಟ, ನಾಲ್ಕು ಬಾಟ ಕಟ್ಟೋದು, ಸಣ್ಣ ಬಂಟಿಂಗ್ಸ್ ಕಟ್ಟೋದು ಶುರು ಮಾಡಿದ್ರು.
ಮೊದಲು ನಡೀತಾ ಇತ್ತು.
ಅದಾದ್ಮೇಲೆ ಕಳೆದ 10 ವರ್ಷಗಳ ಹಿಂದಿಂದ ಇದನ್ನ ಬಹಳ ವಿಶೇಷವಾಗಿ ಒಂದಿಷ್ಟು ಯುವಕರುಗಳು ಸೇರ್ಕೊಂಡು ಸಮಾನ ಮನಸ್ಕರ ತಂಡ ಮಾಡ್ಕೊಂಡು ಅದರ ಮುಖಾಂತರ ಎಲ್ಲರೂ ಸಹ ಒಂದೊಂದು ಸಂಘಟನೆ ಒಳಗಡೆ ಗುರ್ಸ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅವರೆಲ್ಲರೂ ಸೇರ್ಕೊಂಡು ನಾವು ಕಳೆದ 10 ವರ್ಷಗಳಿಂದ ನಿರಂತರವಾಗಿ ಗಾಂಧಿ ಬಜಾರ್ನ ಮುಖ್ಯ ಮಹಾದ್ವಾರ ಏನ್ ಶಿವಪ್ಪ ನಾಯಕ ಸ್ಟ್ಯಾಚು ಬರುತ್ತೆ ಕೆಳಗಡೆ ಡೌನು, ಆ ಪ್ರತಿಮೆಯ ಕೆಳಗಡೆ ಭಾಗದೊಳಗಡೆ ನಾವು ಕಳೆದ ಅನೇಕ ವರ್ಷಗಳಿಂದ ಅನೇಕ ರೀತಿಯ ಅಲಂಕಾರಗಳನ್ನ ನಾವು ಮಾಡ್ತಾ ಇದೀವಿ. ಬಹಳ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಈಗಾಗಲೇ 2017ನೇ ಇಸ್ವಿ ಒಳಗಡೆ, 17ನೇ ಇಸ್ವಿ ಒಳಗೆ ನಾವು ಅಯೋಧ್ಯೆಯ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟಂಗಿರ್ಬೋದು, ಅಂದ್ರೆ ಜಾಗೃತಿ ಮೂಡಿಸುವಂತದ್ದು ಆಗ್ಬೇಕು. ಮತ್ತು ಉಗ್ರ ನರಸಿಂಹ, ಕಳೆದ 2 ವರ್ಷದ ಹಿಂದೆ ಉಗ್ರ ನರಸಿಂಹ ಯಾವ ರೀತಿ ಅಂತಂದ್ರೆ ಹಿರಣ್ಯ ಕಶಿಪವನ್ನ ಸಂಹಾರ ಮಾಡ್ತಾ ಇರುವಂತದ್ದು ಈ ರೀತಿ ಒಳಗಡೆ. ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರು, ಹಿಂದೂ ಸಾಮ್ರಾಜ್ಯದ ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರ ಒಂದಿದು ಅದು ಇತ್ತು ಅಂತಂದ್ರೆ ಒಂದು ಪ್ರೇರಣೆ ಯುವಕರುಗಳೇ ಆ ರೀತಿ. ಮತ್ತು ಕೃಷ್ಣ ಅರ್ಜುನನಿಗೆ ಬೋಧನೆ ಮಾಡ್ತಾ ಇರುವಂತದ್ದು ಯುದ್ಧದ ಸಮಯದೊಳಗೆ ಗೀತೆ, ಅದಕ್ಕೆ ಸಂಬಂಧಪಟ್ಟಂಗೆ ಅದನ್ನು ಇಟ್ಕೊಂಡು ನಾವು ಕಾನ್ಸೆಪ್ಟ್ ಇಟ್ಕೊಂಡು ಸಹ ನಮ್ಗೆ ಅಲಂಕಾರ ಸಮಿತಿ ಕಡೆಯಿಂದ ನಾವು ಯೋಚನೆ ಮಾಡಿರುವಂತದ್ದು.
ಗೀತೆ.
ಹಾಗೇನೆ ಕಳೆದ ಬಾರಿ ವಾರಣಾಸಿ ಕಾಶಿ ವಿಶ್ವನಾಥನ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಶ್ವನಾಥನ ಒಂದು ಮಂದಿರವನ್ನು ನಿರ್ಮಾಣ ಮಾಡಿ ಅಲ್ಲಿ ಬಹಳ ವಿಶೇಷವಾಗಿ ಇದನ್ನ ಮಾಡಿರುವಂತದ್ದು. ಇದೆಲ್ಲವೂ ಮತ್ತು ಅದರಿಂದ ಮೊದಲನೇ ಬಾರಿಗೆ ನಾವು ಆರಂಭ ಮಾಡಿದಾಗ ಗೋವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮಹಾದ್ವಾರವನ್ನ ಮಾಡಿದ್ವಿ. ದೇಶಿ ತಳಿಗಳು ಮತ್ತು ಈ ಗೋವಿನ ಉಳಿಸ್ಬೇಕು, ಗೋ ಸಂತತಿ ಉಳಿಸ್ಬೇಕು, ಗೋಸಂತತಿ ಉಳಿಬೇಕು, ಗೋರಕ್ಷಣೆ ಆಗ್ಬೇಕು ಮತ್ತು ಅದಕ್ಕೆ ಭದ್ರ ಕೆಲಸ ಮಾಡಬೇಕು.
ಹೌದು. ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ. ಹೌದು.
ಈ ಒಂದು ಇಟ್ಕೊಂಡು ನಮ್ಮ ಶಿವಮೊಗ್ಗ ನಗರದ ಈ ಒಂದು ಅಲಂಕಾರ ಸಮಿತಿ ಕಡೆಯಿಂದ ಬಹಳ ವಿಶೇಷವಾಗಿ ಪ್ರಯತ್ನಗಳನ್ನ ಮಾಡಿ ಇದರ ಮುಖಾಂತರ ಬಹಳ ಯಶಸ್ವಿ ಆಗಿರುವಂತದ್ದು.
ಈ ವರ್ಷ ವಿಶೇಷವಾಗಿ. ಹೌದು ಹೌದು.
ಎಲ್ಲಾ ಜನರು ಸಹ ಬಹಳ ಕುತೂಹಲದಿಂದ ಸಂಭ್ರಮದಿಂದ ಕಾಯ್ತಾ ಇರ್ತಾರೆ.
ಹಾ, ಹೌದು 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 ಹೌದು.
ಮತ್ತೆ ಶಿವಪ್ಪನಾಯಕ ಸರ್ಕಲ್ ಪಕ್ಕದಲ್ಲಿರುವಂತಹ SN market circle ಪಕ್ಕದಲ್ಲಿ ಆ ಮಲ್ಲಿ ನಾವು ಕಳೆದ ಬಾರಿ ಶಿವಾಜಿ, ಅದರಿಂದ ರಾಮನ್ ಕೂರ್ಸಿದ್ವಿ.
ಹೌದು.
ಈ ಸಲಿ ಆ ಜಾಗದೊಳಗಡೆ ಶಿವಾಜಿ ಇದ್ದಿದ್ದ ಜಾಗದೊಳಗಡೆ ಈ ಸಲ ನಾವು ಪರಶುರಾಮ ದಶಾವತಾರದಲ್ಲಿ ಬರುವಂತಹ ಒಂದು ಅವತಾರ ಪರಶುರಾಮ, ಪರಶುರಾಮನ್ನ ಆ ಜಾಗದಲ್ಲಿ 25-30 ಅಡಿ ಪರಶುರಾಮನ್ ಕೂರಿಸ್ಬೇಕು ಅಂತ ಒಂದು 30 ಅಡಿ ಎತ್ತರದ್ದು.
ಹಾ. 30 ಅಡಿ, 30 ಅಡಿ ಎತ್ತರದ.
ಮತ್ತು ಗಾಂಧಿ ಬಜಾರ್ನ ಮುಖ್ಯ ಮಹಾದ್ವಾರ ಅದು ಎಲ್ಲರೂ ಕಾಯ್ತಾ ಇರ್ತಾರೆ.
ಪರಶುರಾಮನ. ಹೌದು.
ಅಲ್ಲೇನು ಅಂತಂದ್ರೆ ಕಳೆದ ಬಾರಿ ಕಾಶಿನ ಕೂರಿಸಿದ್ವಿ, ಅದ್ರ ಹಿಂದೆ ಉಗ್ರ ನರಸಿಂಹ, ಅದ್ರ ಹಿಂದೆ ಶಿವಾಜಿ, ಅದ್ರ ಹಿಂದೆ ಗೀತೆ, ಈ ತರದ್ದೆಲ್ಲ ಇಟ್ಕೊಂಡಿದ್ದಲ್ಲ.
ಹೌದು.
ಅದೇ ಜಾಗದೊಳಗೆ ಈ ತಳಗೆ ಸಮುದ್ರ ಮಂಥನದ ವಿಚಾರವನ್ನ ಇಟ್ಕೊಂಡು ಸಮುದ್ರ ಮಂಥನ ಮಾಡ್ತಾ ಇರೋಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಬಾರಿ ವಿಶೇಷವಾಗಿರುವಂತಹ ಅಲಂಕಾರವನ್ನು ನಾವು ಮಾಡ್ತಾ ಇದೀವಿ.
ಪ್ರತಿಕೃತಿಯನ್ನ ಮಾಡ್ತೀವಿ, ವಿಶೇಷವಾಗಿ ಮಾಡ್ತೀವಿ. ಇದು ಯಾವಾಗ ಅಲ್ಲಿ ಅಲಂಕಾರದ ಪ್ರತಿಷ್ಠಾಪನೆ, ಅಲಂಕಾರ ಆರಂಭ ಯಾವಾಗ ಆಗುತ್ತೆ? ಜನರಿಗೆ ನೋಡೋಕೆ, ಜನರಿಗೆ ನೋಡ್ಬೇಕು, ಕಾಣ್ಬೇಕು, ಫೋಟೋ ಅದ್ರ ಜೊತೆ ಫೋಟೋ ತಗೋಬೇಕು ಅನ್ನೋ ಹಂಬಲ ಇದ್ದೇ ಇರುತ್ತೆ, ಕುತೂಹಲ ಇರುತ್ತೆ.
ಹಂಬಲ
ಸೊ ಯಾವಾಗ ಅದು ತೆರೆದುಕೊಳ್ಳುತ್ತೆ ಅವರಿಗೆ?
ಈಗಾಗಲೇ ಶಿವಮೊಗ್ಗ ನಗರದೊಳಗಡೆ ಮೊನ್ನೆಯಿಂದ ನಮ್ಮ ಕಾರ್ಯಕರ್ತರು ವಿಶೇಷವಾಗಿ ಅಲಂಕಾರ ಶುರು ಮಾಡಿದ್ದಾರೆ.
ಹೌದು.
ಬಂಟಿಂಗ್ಸ್, ಕೇಸರಿ ಬಂಟಿಂಗ್ಸ್ ಕಟ್ಟುವಂತ ಕೆಲಸ ಶುರು ಆಗಿದೆ ಈಗಾಗಲೇ.
ಹೌದೌದು. ಸರಿ.
ಮುಖ್ಯ ಮಹಾದ್ವಾರದೊಳಗಡೆ ಇನ್ನೊಂದು 3-4 ದಿವಸದೊಳಗೆ ಅಲ್ಲಿ ಅವ್ರು ಏನೇನ್ ಕೆಲಸ ಶುರು ಮಾಡ್ಬೇಕು, ಪ್ರಾಥಮಿಕವಾಗಿ ಏನ್ ಶುರು ಮಾಡ್ಬೇಕೋ ಅಷ್ಟು ಕೆಲಸವನ್ನ ಇನ್ನೊಂದು 3-4 ದಿವಸ ಸ್ಟಾರ್ಟ್ ಆಗತ್ತೆ, ಶುರು ಆಗುತ್ತೆ, ಕೆಲಸ ಆಗತ್ತೆ.
4 ದಿವಸದೊಳಗೆ. ಹೌದು.
ಅದಾದ್ಮೇಲೆ ಆ ಜಾಗದೊಳಗಡೆ ಸಮುದ್ರ ಮಂಥನ, ಒಂದು ಕಡೆ ದೇವತೆ, ಇನ್ನೊಂದು ಕಡೆ ರಾಕ್ಷಸರು, ಇವೆರಡು ಸೇರ್ಕೊಂಡು ಸಮುದ್ರ ಮಂಥನ ಮಾಡ್ತಾ ಇರುವಂತದ್ದು.
ಹೌದು.
ಯಾಕೆ ಈ ಬಾರಿ ನಾವು ಅದನ್ನ ವಿಶೇಷವಾಗಿ ಅದನ್ನ ಇಟ್ಕೊಂಡಿದೀವಿ ಅಂತಂದ್ರೆ, ನಮ್ಮ ಪುಣ್ಯ ಏನಪ್ಪಾ ಅಂತಂದ್ರೆ 144 ವರ್ಷಕ್ಕೆ ಒಮ್ಮೆ ಬರುವಂತಹ ಮಹಾಕುಂಭಮೇಳ.
ಹೌದು.
ಆ ಮಹಾಕುಂಭಮೇಳದ ಒಂದು ಹಿನ್ನೆಲೆ ಒಳಗಡೆ ಈ ಸಮುದ್ರ ಮಂಥನವನ್ನ ಮಾಡ್ತಾ ಇರುವಂತದ್ದು.
ಹೌದು.
ಯಾಕೆ ಅಂತಂದ್ರೆ ಸಮುದ್ರ ಮಂಥನ ಆದಾಗ ಮೊದಲಿಗೆ ಬರೋದು ಹಾಲಾಹಲ ವಿಷ ಬರುತ್ತೆ.
ಹೌದು ಹೌದು.
ಅದನ್ನ ಈಶ್ವರ ಅದನ್ನ ಸ್ವೀಕಾರ ಮಾಡ್ತಾನೆ, ಜಗತ್ತಿಗೆ ಒಳ್ಳೇದಾಗಬೇಕು ಅಂತಂದು.
ಹೌದು. ಸರಿ.
ಅದಾದ್ಮೇಲೆ ಅಮೃತ ಬರುತ್ತೆ. ಆ ಅಮೃತವನ್ನ ಕೊಡಬೇಕಾದ್ರೆ ಅಮೃತದ ಬಿಂದುಗಳು, ಅದರ ಹನಿಗಳು ಅಲ್ಲಲ್ಲೇ ಕೆಳಗಡೆ ಬೀಳುತ್ತೆ.
ಹೌದು. ಸರಿ.
ಅದರೊಳಗಡೆ ತ್ರಿವೇಣಿ ಸಂಗಮ ಅಂತ ಏನ್ ಮೊನ್ನೆ ಮಹಾಕುಂಭಮೇಳ ಆಯ್ತು, ಅಲ್ಲೂ ಆ ಅಮೃತದ ಬಿಂದುಗಳು ಅಲ್ಲಿ ಬಿದ್ದಿದೆ ಅಂತ.
ಹೌದು, ಮಹಾಕುಂಭಮೇಳ. ಹೌದು,
ಹಾಗಾಗಿ ಅಮೃತ ಸ್ನಾನ ಅಂತಾನೆ ಹೇಳ್ತಾರೆ.
ಸರಿ.
ಹಾಗಾಗಿ ಇದೊಂದು ಪುಣ್ಯದ ಕಾಲದಲ್ಲಿ ಬಂದಿರೋದ್ರಿಂದ ಆ ಒಂದು ವಿಚಾರವನ್ನ ಮನಗಂಡ್ಕೊಂಡು ನಾವು ಇಡೀ ಶಿವಮೊಗ್ಗದ ಜನತೆಗೆ ಮತ್ತು ರಾಜ್ಯದ ಜನತೆಗೆ, ನಮ್ಮ ವಿಶೇಷವಾಗಿ ಎಲ್ಲ ಹಿಂದೂ ಸಮಾಜದ ಬಾಂಧವರಿಗೆ, ಇಂದಿನ ಪೀಳಿಗೆಗೂ ಇದ್ರ ಬಗ್ಗೆ ಗೊತ್ತಾಗಬೇಕು ಅನ್ನೋ ಒಂದು ಹಿನ್ನೆಲೆ ಒಳಗೆ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಆ ಪ್ರತಿಕೃತಿಗಳನ್ನೆಲ್ಲ ಕಾರ್ಯಕರ್ತರು ಮಾಡ್ತಾರೆ ಅಲ್ಲ, ವಿಶೇಷವಾಗಿ ಪ್ರತಿಕೃತಿಯನ್ನ ಮಾಡಕ್ಕೆ ಬೇರೆ ಕಲಾವಿದರು
ಇಲ್ಲ, ಅದನ್ನ ನಾವು ಕಲಾವಿದರಿದ್ದಾರೆ, ಆ ಕಲಾವಿದರ ಮುಖಾಂತರ ನಾವು ಮಾಡಿಸುವಂತ ಕೆಲಸ ಮಾಡ್ತೀವಿ, ಅವ್ರು ಮಾಡುವಂಥದ್ದು ಕೆಲಸ ಆಗುವಂಥದ್ದು.
ಅದನ್ನ ಮಾಡಿಸ್ತೀರಿ. ಈಗ ಸೆಪ್ಟೆಂಬರ್ 6ಕ್ಕೆ ವಿಸರ್ಜನಾ ಪೂರ್ವ ಮೆರವಣಿಗೆಗಳು ಆರಂಭ ಆಗ್ತವೆ, ಬೆಳಿಗ್ಗೆ ಆರಂಭ ಆಗ್ತವೆ.
ಮತ್
ಈಗ ಇಷ್ಟು ದಿನಗಳು ಸುಮಾರು ಒಂದು ವಾರ ಕಾಲ ವಿವಿಧ ಗಣಪತಿಯ ವಿವಿಧ ಧಾರ್ಮಿಕ ಪ್ರಕ್ರಿಯೆಗಳು, ಸೇವೆಗಳು, ಪೂಜೆಗಳು ಎಲ್ಲ ನಡೀತವೆ. ವಿಶೇಷವಾಗಿ ಗಣಪತಿ ಪ್ರಸಿದ್ಧರಾಗಿರೋದು ವಿಸರ್ಜನಾ ಅಂದ್ರೆ ಶೋಭಾಯಾತ್ರೆಗೆ ಸಂಬಂಧಪಟ್ಟ ಹಾಗೆ. ಪೂರ್ತಿ ರಾತ್ರಿ ಪೂರ್ತಿ ಸಂಜೆ ಮಧ್ಯಾಹ್ನ ಸುಮಾರು ಒಂದು 11, 11:30 ಗಂಟೆಗೆ ಆರಂಭವಾದ ಶೋಭಾಯಾತ್ರೆ ಮರುದಿವಸ ಬೆಳಗಿನವರೆಗೂ ಶೋಭಾಯಾತ್ರೆ ನಡೀತಾ ಇರುತ್ತೆ, ನಗರದ ಪ್ರಮುಖ ಬೀದಿಗಳಲ್ಲಿ ನಡೆಯುತ್ತೆ.
ಹೌದು
ಈ ಸಂದರ್ಭಗಳಲ್ಲಿ ಜನರ ಉತ್ಸಾಹ ಹೇಗಿರುತ್ತೆ, ಜನರಿಂದ ಏನೇನು ಭಕ್ತಾದಿಗಳಿಗೆ ಮಜ್ಜಿಗೆ ಕೊಡೋದು, ಪಾನಕ ಕೊಡೋದು, ಇನ್ನು ಅವರಿಗೆ ಆಹಾರ ಪದಾರ್ಥವನ್ನು ನೀಡುವಂಥದ್ದು, ಇಂಥದ್ದು ವಿಶೇಷವಾಗಿ ನಡೆಯುತ್ತೆ ಇದು ನಾವು ಗಮನಿಸಿದ ರೀತಿಯಲ್ಲಿ.
ಹೌದು,
ಅದ್ರ ಬಗ್ಗೆ ಒಂಚೂರು ಮಾಹಿತಿ ಹೇಳಿ. ಅಂದ್ರೆ ನಮ್ಮ ಚಾನೆಲ್ ಏನು ವಾಹಿನಿಯನ್ನ ಏನಂದ್ರೆ ಹೊರಗಿನವರು ಕೂಡ ನೋಡ್ತಾ ಇದ್ದಾರೆ, ಅವರಿಗೆ ಈ ಮಾಹಿತಿ ತಲುಪಲಿ ಅನ್ನೋ ಉದ್ದೇಶದಿಂದ ನಾನು ಈ ಪ್ರಶ್ನೆಯನ್ನ ನಿಮಗೆ ಕೇಳ್ತಾ ಇದ್ದೀನಿ. ಯಾವ ರೀತಿ ಇರುತ್ತೆ ಆ ಮೆರವಣಿಗೆ, ಯಾವ ರೀತಿ ಇರುತ್ತೆ ಅಂತ?
ಬಹಳ ಬಹಳ ಒಳ್ಳೆಯ ಪ್ರಶ್ನೆಯನ್ನ ಎತ್ತೀರಾ. ಇದು ಸಮಾಜದ ಬಾಂಧವರಿಗೆ ಮತ್ತು ಇದು ನೋಡ್ತಾ ಇರೋಂಥವ್ರಿಗೆ ಮತ್ತು ಇದರ ಹಿನ್ನೆಲೆ ಇರೋರಿಗೆ ಬಹಳ ವಿಶೇಷವಾಗಿ ಗೊತ್ತಾಗಬೇಕಾದಂಥದ್ದು.
ಹೌದು ಹೌದು
ನೋಡಿ, ಈ ಜನರಲ್ಲಿ ಯಾವ ಯಾವ ರೀತಿಯ ಉತ್ಸಾಹಗಳಿರತ್ತೆ ಅಂತ ನಮಗೆ ಗೊತ್ತೇ ಇರೋದಿಲ್ಲ.
ಹೌದು ಹಾ ಹೌದು ಹೌದು ಹೌದು
ನಾವು ಮಾಡ್ತಾ ಇರೋಂಥದ್ದೇ ನಮ್ದು ಉತ್ಸಾಹ ಅಂತ ಅನ್ಕೊಂಡ್ಬಿಟ್ಟಿದೀವಿ. ಆದ್ರೆ ಇಲ್ಲೂ ಸಹ ಅಷ್ಟೇ, ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡುವಂತ ಸಂದರ್ಭದೊಳಗಡೆ ಆ ಮಂಡಳಿಯವರು, ಹಿಂದೂ ಸಂಘಟನಾ ಮಹಾಮಂಡಳಿಯವರ ಅವರ ಪರಿಶ್ರಮವೂ ಸಹ ಸಾಕಷ್ಟಿರುತ್ತೆ.
ಹೌದು.
ಬಹಳ ಪರಿಶ್ರಮ ಇರುತ್ತೆ ಪಾಪ ಅವ್ರದ್ದು. ಅದ್ರದ್ದು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಅವ್ರನ್ನ ಒಂದ್ಸಲಿ ಸಂಪರ್ಕ ಮಾಡುವಂಥದ್ದು, ಸಂದರ್ಶನ ಮಾಡುವಂತ ಕೆಲಸವನ್ನ ಅವ್ರು ಮಾಡ್ಬೇಕು.
ಖಂಡಿತ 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 ಖಂಡಿತ.
ಅವ್ರಿಗೆ ತುಂಬಾ ಮಾಹಿತಿ ನಿಮ್ಗೆ ಸಾಕಷ್ಟು ಸಿಗತ್ತೆ. ನಾವು ಮೆರವಣಿಗೆ ಅಂದ್ರೆ ರಾಜಬೀದಿ ಉತ್ಸವ ಎಲ್ಲ ಹೊರಟಾಗ ಇಲ್ಲಿಂದ ಆರಂಭ ಆಗುವಂತ ಮೆರವಣಿಗೆ ಕೋಟೆ ಭೀಮೇಶ್ವರ ದೇವಸ್ಥಾನದಿಂದ ಹೊರಡುವಂತ ಮೆರವಣಿಗೆ SPM ರಸ್ತೆಗೆ ಹೋಗುವ ಅಷ್ಟೊತ್ತಿಗೆನೆ ಅಲ್ಲಿ ಜೈನ್ ಸಮಾಜದವರು ಬಂಧುಗಳು ಅವರು ಅಲ್ಲಿಂದ ಉಪಹಾರ ಕೊಡಕ್ ಶುರು ಮಾಡ್ತಾರೆ.
ಹಾ ಹೌದು ಹೌದು, ರಾಜ ಉತ್ಸವ. ಎಲ್ಲಿ ಕೋಟೆ ಭೀಮೇಶ್ವರ ದೇವಸ್ಥಾನ. ಹಾ ಹಾ ಹೌದು ಹಾ ಹಾ
ನೋಡಿ, ಅಲ್ಲಿಂದ ಆರಂಭ ಆಗುವಂತದ್ದು ಕೊನೆಗೆ ಇಲ್ಲಿ ಎಂಡ್ ಆಗುವಷ್ಟೊತ್ತಿಗೆ ಸುಮಾರು 40ರಿಂದ 50 ಕಡೆಗಳಲ್ಲಿ ಅಲ್ಲಲ್ಲಿ ಅಲ್ಪಾಹಾರನ ಉಪಹಾರ ಕೊಡುವಂಥದ್ದು, ಹಣ್ಣುಗಳನ್ನು ಕೊಡುವಂಥದ್ದು, ಮಜ್ಜಿಗೆ ಕೊಡುವಂಥದ್ದು ಮತ್ತು ನೀರನ್ನು ಕೊಡುವಂಥದ್ದು, ಪಾಂಕ ಕೊಡುವಂಥದ್ದು, ಅವರವರ ಯಥಾನುಶಕ್ತಿಯಾಗಿ ಒಂದು ಸೇವಾ ಮನೋಭಾವದಿಂದ ಬಂದಿರುವಂತ ಸಮಾಜದ ಬಂಧುಗಳಿಗೆ, ಬಂದಿರುವಂತ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಕುಂದು ಕೊರತೆಗಳು ಆಗ್ಬಾರ್ದು ಅಂತ ನನ್ನ ಪಾತ್ರವೂ ಇರಬೇಕು ಈ ಮೆರವಣಿಗೆಯೊಳಗೆ, ಈ ರಾಜಬೀದಿ ಉತ್ಸವದೊಳಗೆ, ನಮ್ಮ ಇದ್ರೊಳಗೆ ನನ್ನ ಒಂದು ಪಾತ್ರ ಇರ್ಬೇಕು ಅನ್ನೋ ದೃಷ್ಟಿಯೊಳಗಡೆ ಪ್ರತಿಯೊಬ್ಬ ಹಿಂದೂ ಸಮಾಜದ ಬಂಧುವು, ಪ್ರತಿಯೊಂದು ಸಂಘ ಸಂಸ್ಥೆಯವರು ಬಹಳ ಮನಸ್ಪೂರ್ವಕವಾಗಿ, ಆತ್ಮಪೂರ್ವಕವಾಗಿ ಇದ್ರೊಳಗಡೆ ಅಂತರಾಳದಿಂದ ಕೆಲಸವನ್ನು ಮಾಡುವಂತ ಕೆಲಸವನ್ನು ಮಾಡ್ತಾರೆ.
ಹಾ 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 ಹೌದು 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 ಹ್ಮ್ ಹೌದು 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 ಅದ್ರ ಜೊತೆಗೆ ಬೃಹತ್ ಹಾರಗಳ ಸಮರ್ಪಣೆ,
ಅದೇ ಇಲ್ಲಿ ನಿಮ್ಗೆ ಆಹಾರ ಶುರು ಮಾಡ್ತೀನಿ. ಅದಾದ ಮೇಲೆ ಸುಮಾರು ಏನಿಲ್ಲ ಅಂದ್ರೂ 40 ಕಡೆಗಳಲ್ಲಿ ಹೂವಿನ ಹಾರ ಸಂಘ ಸಂಸ್ಥೆಯವರು ಅಲ್ಲಲ್ಲೇ ನಿಂತ್ಕೊಂಡು ಒಂದೊಂದು ಚೌಕದೊಳಗೂ ಬಂತು ಅಂದ ತಕ್ಷಣ ಹೂವಿನ ಹಾರವನ್ನು ಸಮರ್ಪಣೆ ಮಾಡುವಂಥದ್ದು, ಸೇಬಿನ ಹಾರವನ್ನು ಸಮರ್ಪಣೆ ಮಾಡುವಂಥದ್ದು. ಈಗ ಈ ಕಳೆದ ವರ್ಷದಿಂದ ಹಣ ನೋಟಿನ ಹಾರವನ್ನು ಮಾಡುವಂತ ಒಂದು ಅವ್ರ ಸಂತೋಷದಿಂದ ಭಕ್ತಿ ಭಾವದಿಂದ ಸಮರ್ಪಣೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅತ್ಯಂತ ಸಂತೋಷ ಆಗ್ತಾ ಇರುವಂತದ್ದು. ಇನ್ನೊಂದು ವಿಶೇಷ ಹೇಳ್ಬಿಡ್ತೀನಿ, ಅವರೆಲ್ಲರ ಅದ್ರ ಜೊತೆಗೆ ನೋಡಿ, ಕಳೆದ 10 ವರ್ಷದ ಹಿಂದೆ ಹೆಣ್ಮಕ್ಳುಗಳು ಹಿಂದೂ ಸಂಘಟನಾ ಮಹಾಮಂಡಳ ಹಿಂದೂ ಮಹಾಸಭಾದ ರಾಜಬೀದಿ ಉತ್ಸವಕ್ಕೆ ಬರಕ್ಕೆ ಹೆದರ್ತಾ ಇದ್ರು, ಹಿಂದೂ ಮುಂದೆ ಮಾಡ್ತಾ ಇದ್ರು, ಕಡಿಮೆ ಇತ್ತು ಸ್ವಲ್ಪ, ಬಹಳ ಹಿಂದೂ ಮುಂದೆ ಮಾಡ್ತಿದ್ರು.
ಕಡಿಮೆ ಇತ್ತು ಸಂಖ್ಯೆ,
ಆದ್ರೆ ಇದೇ ನೋಡಿ ನೀವೆಲ್ಲ ನೋಡ್ತಾ ಇರೋಂಗೆ, ಗಮನಿಸ್ತಾ ಇರೋಂಗೆ, ಇಡೀ ರಾಜಬೀದಿ ಉತ್ಸವದೊಳಗಡೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಮೊದಲಿಂದ ಕೊನೆಯ ತನಕ ಇರುವಂತ ಕೆಲಸವನ್ನು ಮಾಡ್ತಾರೆ. ಬೆಳಿಗ್ಗೆ 11 ಗಂಟೆಗೆ ಬಂದ್ರು ಅಂತಂದ್ರೆ ಭಕ್ತಿ ಭಾವದಿಂದ ಆ ಕುಣಿತವನ್ನ ಮಾಡ್ತಾ ಕುಣಿತಾ ಇರ್ತಾರೆ, ಅವ್ರಿಗಷ್ಟು ಸಂತೋಷದಿಂದ. ಅದ್ರ ಜೊತೆಗೆ ಆರಂಭ ಆಗಿರುವಂತದ್ದು ಅಲ್ಲಿ ಗಾಂಧಿ ಬಜಾರ್ ಬಂತು ಅಂದ ತಕ್ಷಣ ಬರಕ್ ಹಿಂದೆ ಮುಂದೆ ಮಾಡ್ತಾ ಇರ್ತಾರೆ, ಹೆದರಿಕೆ ಇದ್ರು. ಈಗ ಅದೆಲ್ಲದೂ ಹೋಯ್ತು. ಎಲ್ಲಾ ಸಮಾಜದ ಬಂಧುಗಳು, ಹೆಣ್ಮಕ್ಳುಗಳು ಇವತ್ತು ದಿವಸ ಅಲ್ಲಿ ಬಂದು ಗಾಂಧಿ ಬಜಾರ್ ಇರ್ಬೋದು, ಮುಖ್ಯವಾದ ಸರ್ಕಲ್ಗಳಲ್ಲಿರ್ಬೋದು, Shivappanayaka circle, Shivappanayaka statue circle, Gopi circle, ಯಾವ ಭಾಗದಲ್ಲಿ ನೋಡಿದ್ರು ಕೊನೆಯ ತನಕ ಹೆಣ್ಮಕ್ಳುಗಳು ಬಹಳ ಸಂತೋಷದಿಂದ ಕುಣಿದಾಡಿ ಆ ಒಂದು ರಾಜಬೀದಿ ಉತ್ಸವದಲ್ಲಿ ತಮ್ಮದೇ ಅಂತ ಪಾತ್ರವನ್ನು ನಿರ್ವಹಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅದು ತುಂಬಾ ಸಂತೋಷವಾಗಿರುವಂತದ್ದು.
ಇಲ್ಲಿ ಅಂದ್ರೆ ಈ ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣಪತಿ ವಿಸರ್ಜನೆಯಲ್ಲಿ ಸಾಂಸ್ಕೃತಿಕವಾಗಿ ತೊಡಗಿಕೊಳ್ತಾರೆ, ಭಕ್ತಿಯಿಂದ ತೊಡಗಿಕೊಳ್ತಾರೆ, ಒಂದು ರೀತಿಯ ದಾಸೋಹದ ರೀತಿಯಲ್ಲಿ ಕೂಡ ಜನರು ತೊಡಗಿಕೊಳ್ತಾರೆ. ಎಲ್ಲ ರೀತಿಯಲ್ಲೂ ಕೂಡ ಜನರ ಭಾಗವಹಿಸುವಿಕೆ ಈ ಶೋಭಾಯಾತ್ರೆಯಲ್ಲಿ ಇರುತ್ತೆ. ಇದು ಒಂದು ಈ ಶೋಭಾಯಾತ್ರೆಯ ಇದು ಏನು ಸಮಯ ಈಗ ಬೆಳಿಗ್ಗೆ 11:30 ಶುರುವಾಗಿ ಇಡೀ ಹಗಲು ಪೂರ್ತಿ ಇದು ಕಾರ್ಯಕ್ರಮ ನಡೆದು ಮರುದಿವಸ ಬೆಳಿಗ್ಗೆ ಅದರ ಜಲಸ್ತಂಭನ ಕಾರ್ಯಕ್ರಮ ನಡೀತದೆ. ಇದು ಎಷ್ಟು ಸಮಯ ಹೇಗೆ ನಡೀತದೆ ಆರಂಭವಾಗಿ?
ಬೆಳಗ್ಗೆ 11 ಗಂಟೆ 11:30ಗೆ ರಾಜಬೀದಿ ಉತ್ಸವ ಶುರು ಆಯ್ತು ಅಂತಂದ್ರೆ ಬಹುಶಃ ತುಂಬಾ ಜನ ಹಿರಿಯರು ನೀವುಗಳೆಲ್ಲ ಅದರಲ್ಲೆಲ್ಲ ಭಾಗವಹಿಸಿದವರು. 2:30 3 ಗಂಟೆಗೆ ಗಾಂಧಿ ಬಜಾರು ಮುಗಿದ್ಬಿಡೋದು. ಅದಾದ್ಮೇಲೆ ಬಹಳ ಮುಖ್ಯವಾಗಿರುವಂತಹ ಸರ್ಕಲ್ ಶಿವಪ್ಪನಾಯಕ ಸರ್ಕಲ್, ಅಲ್ಲಿ ಅದಾಗ್ತಿದ್ದಾನೆ ನೆಹರು ರೋಡ್ ಎಂಟ್ರೆನ್ಸ್ ಆಗೋ ಅಷ್ಟೊತ್ತಿಗೆ 4, 4:30ಗೆಲ್ಲ ಮುಗ್ದೋಗ್ಬಿಡೋದು. ಈಗ ನೀವು ಗಮನಿಸ್ತಾ ಇದ್ರೆ ಸಂಖ್ಯೆ ಲಕ್ಷ ಲಕ್ಷ ಜನ ಬರ್ತಾ ಇದ್ದಾರೆ. ಅದೆಲ್ಲಿಂದ ಬರ್ತಾರೋ, ಹೇಗ್ ಬರ್ತಾರೋ, ಪ್ರಚಾರ ಇರಲ್ಲ, ಏನಿಲ್ಲ. ಅನಂತ ಚತುರ್ದಶಿ ಬೀಳೋದು ಅಂತ ಗೊತ್ತಿರುತ್ತೆ, ಬರ್ತಾರೆ, ಸೇರ್ಕೊಂತಾರೆ. ಅದ್ ಹೆಂಗ್ ಬರ್ತಾರೆ ಏನೋ ಆ ಗಣಪತಿಯೇ ಗೊತ್ತು. ಆ ರೀತಿ ಒಳಗೆ ಈಗ ಅದೇ ಸರ್ಕಲ್, ಅದೇ ಗಾಂಧಿ ಬಜಾರ್ ಒಳಗೆ ಗಾಂಧಿ ಬಜಾರ್ನ ಮುಖ್ಯ ದ್ವಾರ ದಾಟೋ ಅಷ್ಟೊತ್ತಿಗೆ 6:30 7 ಗಂಟೆ ಆಗತ್ತೆ.
ಬಹಳ ಮುಖ್ಯವಾಗಿರುವಂತಹ ಶಿವಪ್ಪನಾಯಕ ಸರ್ಕಲ್ ದಾಟುವಷ್ಟೊತ್ತಿಗೆ 8 ಗಂಟೆ 8:30 ಆಗ್ತಾ ಇದೆ.
8:30 ಆಗತ್ತೆ.
ಅಂದ್ರೆ ಅಷ್ಟು ಜನ, ಅಷ್ಟು ಇದು ಆ ರೀತಿ ಒಳಗಡೆ ಹೆಂಗ್ ಬರ್ತೀಯಾರ ಗೊತ್ತಿಲ್ಲ.
ಜನ ಜನ ಇರ್ತಾರೆ ಇರ್ತಾರೆ. ಓಕೆ. ಹೌದು.
ತುಂಬಾ ಸಂತೋಷ ಆಗುವಂತದ್ದು. ಯಾಕಂದ್ರೆ ಅಷ್ಟು ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ.
ಅಲ್ಲಿಂದ ಮುಂದೆ ದುರ್ಗಿ ಗುಡಿ.
ಅಲ್ಲಿಂದ ನೆಹರು ರೋಡ್, ನೆಹರು ರೋಡ್ ಆದ್ಮೇಲೆ ಗೋಪಿ ಸರ್ಕಲ್, ಗೋಪಿ ಸರ್ಕಲ್ ಅಲ್ಲಿ ಒಂದು ಭಜನಾ ತಂಡವನ್ನ ಇದು ಮಾಡಿಕೊಂಡು ಅಲ್ಲಿ ಭಕ್ತಿ ಭಾವದಂತ ಒಂದು ಕುಣಿಯುವಂತ ಕೆಲಸ ಆಗುತ್ತೆ. ಅದಾದ ನಂತರದಲ್ಲಿ ಅಲ್ಲಿಂದ ದುರ್ಗಿ ಗುಡಿ, ದುರ್ಗಿ ಗುಡಿಯಿಂದ ಕುವೆಂಪು ರೋಡ್. ಈ ಆ ಕುವೆಂಪು ರೋಡ್ಗಳಲ್ಲೂ ಅಷ್ಟೇ, ದುರ್ಗಿ ಗುಡಿ ತನಕ ಆದ್ಮೇಲೆ ಕುವೆಂಪು ರೋಡ್ಗಳಲ್ಲಿ ಇವತ್ತಿನ ದಿವಸ ಸುಮಾರು ಸಂಘ ಸಂಸ್ಥೆಯವರು ಇವತ್ತಿನ ದಿವಸ ಅಲ್ಲಿ ಕೂತ್ಕೊಂಡು ಅಲ್ಲೂ ಸಹ ಪ್ರಸಾದವನ್ನು ಕೊಡುವಂತದ್ದು, ಪೂಜೆ ಮಾಡಿಸುವಂತದ್ದು, ಅವರು ಪ್ರತ್ಯಕ್ಷವಾಗಿ ಭಾಗವಹಿಸುವಂತದ್ದು ಅತ್ಯಂತ ಸಂತೋಷವಾಗಿರುವಂತದ್ದು.
ಹೌದು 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 ಹೌದು. ಉಪಹಾರ ವ್ಯವಸ್ಥೆಯನ್ನ ಮಾಡ್ತಾರೆ. ಸರಿ. ಹೌದು.
ಹಾಗಾಗಿ ನನಗೆ ತುಂಬಾ ಸಂತೋಷ ಆಗುವಂಥದ್ದು.
ಅಲ್ಲ, ಅಲ್ಲಿಂದ ಮತ್ತೆ ಮುಂದುವರೆದು ಮೆರವಣಿಗೆ ಶೋಭಾಯಾತ್ರೆ ಮುಂದುವರೆದು ಕುವೆಂಪು ರೋಡ್ ಆಗಿ
ಕುವೆಂಪು ರೋಡ್ ಮಾರ್ಗವಾಗಿ ಅದಾದ್ಮೇಲೆ ಶಿವಮೂರ್ತಿ ಸರ್ಕಲ್, ಶಿವಮೂರ್ತಿ ಸರ್ಕಲ್ ಇಂದ DC office ಎದುರುಗಡೆ ರೋಡು, ಮಹಾವೀರ ವೃತ್ತ, ಮಹಾವೀರ ವೃತ್ತ ಆದ್ಮೇಲೆ DVS circle, DVS circle ಇಂದ ಅಂದ್ರೆ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ ಇಂದ ಸೀದಾ ಶೀನಪ್ಪ ಶೆಟ್ಟಿ ಇದು ಪ್ರಹ್ಲಾದ ವೃತ್ತ ಅಂತ ಕಾನ್ವೆಂಟ್ ಸರ್ಕಲ್ ಅಂತ ಕರೀತಾರೆ, DVS road ಆ ಕಡೆ.
ಸರ್ಕಲ್. ರೋಡ್. ಹೌದು ಹೌದು. ಸರಿ. ಹೌದು ಹೌದು.
ಅದಾದ ನಂತರ BS road ಇಂದ ಬಂದು ದುರ್ಗಮ್ಮನ ದೇವಸ್ಥಾನ ಕಡೆ, ಕೋಟೆ ಪೊಲೀಸ್ ಸ್ಟೇಷನ್, ಅಲ್ಲಿಂದ ಮಹಾವೀರ ಸ್ಕೂಲ್ ಈ ಕಡೆ ಬಂದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಎದುರುಗಡೆ ಬಂದು ಮತ್ತೆ ಅದೇ ಮಾರ್ಗವಾಗಿ ಬಂದು ಯಾವ ಜಾಗದೊಳಗಡೆ ರಾಜಬೀದಿ ಉತ್ಸವ ಹೊರಟಿತ್ತೋ ಕೋಟೆ ಭೀಮೇಶ್ವರ ದೇವಸ್ಥಾನ ಅಲ್ಲೇನೆ ಅದ್ರ ಪಕ್ಕದೊಳಗೆ ಹಿಂಭಾಗದಲ್ಲಿ ತುಂಗಾ ನದಿಯ ಭೀಮನ ಮಡುವಿನಲ್ಲಿ ಆ ಗಣಪತಿಯನ್ನ ವಿಸರ್ಜನೆ ಮಾಡುವಂತ ಕೆಲಸವನ್ನ ಆಗತ್ತ.
ಹೊರಟಿತ್ತು. ನಡುವಿನಲ್ಲಿ ಸುಮಾರು ಮರುದಿನ ಬೆಳಿಗ್ಗೆ ಸುಮಾರು ಒಂದು 3 5 ಗಂಟೆ ಆಗ.
5 ಗಂಟೆ 6 ಗಂಟೆ ಆಗ್ಬಿಡುತ್ತೆ, 4:30 5 ಗಂಟೆ ಆಗ್ಬಿಡುತ್ತೆ. ಹಿಂದೆ ಎಲ್ಲ 10:30 11 ಗಂಟೆ ವಿಸರ್ಜನೆ ಆಗ್ತಾ ಇತ್ತು. ಆದ್ರೆ ಈಗ ಬೆಳಗಿನ ಜಾವ 4:30 5 ಗಂಟೆ ತನಕ ಆಗ್ತಾ ಇದೆ ಅಂತಂದ್ರೆ ಅದು ವಿಶೇಷತೆ, ಅದ್ರ ಸಂಖ್ಯೆ ಯಾವ ರೀತಿಯೊಳಗೆ ಮಟ್ಟ ಮಟ್ಟಕ್ಕೂ ಏರ್ತಾ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು.
4:30ಗೆ 4:30.
ಹಾಗಾಗಿ ಇನ್ನೊಂದು ಬಹಳ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಈ ಬಾರಿನೂ ಈ ಒಂದು ಗಣೇಶೋತ್ಸವಕ್ಕೆ ಎಲ್ಲಾ ಬಂಧುಗಳು ಬರಬೇಕು, ಭಾಗವಹಿಸ್ಬೇಕು.
ಹೌದು ಹೌದು
ಮತ್ತು ಗಲ್ಲಿ ಗಲ್ಲಿಗಳಲ್ಲಿ ನೀವು ಹೇಳಿದ್ರೆ ಅವಲೇ ಶಿವಮೊಗ್ಗ ನಗರದೊಳಗೆ 650ಕ್ಕೂ ಹೆಚ್ಚು ಗಣಪತಿ ಅಂತ ನಿಮ್ಗೆ ಆ ಮಾಹಿತಿ, ನನಗೆ ತಿಳಿದಿರೋ ಮಾಹಿತಿ 750ರಿಂದ 800 ಗಣಪತಿಗಳು ಶಿವಮೊಗ್ಗ ನಗರದಲ್ಲಿ ಕೂರಿಸ್ತಾರೆ.
ಹೌದು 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 ಹೌದು.
ಶಿವಮೊಗ್ಗ ನಗರದೊಳಗೆ ಆ ಎಲ್ಲಾ ಗಣಪತಿಯ ಸಮಿತಿಯವರಿಗೆ ಅಲ್ಲಿರುವಂತ ನಮ್ಮ ನಾಗರಿಕ ಬಂಧುಗಳು, ಹಿಂದೂ ಸಮಾಜದ ಬಾಂಧವರು ಅವ್ರಿಗೆ ಶಕ್ತಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡಬೇಕು.
ಹೌದು ಹೌದು.
ಯಾಕಂದ್ರೆ ಬಾಲಗಂಗಾಧರ ತಿಲಕರು ಯಾವ ಮೂಲ ಉದ್ದೇಶವನ್ನ ಇಟ್ಕೊಂಡು ಮನೆಯಲ್ಲಿ ಯಾವ ಮನೆ ಒಳಗಡೆ ಗಣಪತಿ ಹಬ್ಬನ ಮಾಡ್ತಿದ್ದನ್ನ ಸ್ವಾತಂತ್ರ್ಯ ಪೂರ್ವದೊಳಗಡೆ ಯಾವ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಭಕ್ತಿ ಮತ್ತು ಶಕ್ತಿ ಎರಡು ಸೇರ್ಕೋಬೇಕು, ದೈವ ಭಕ್ತಿ ಮತ್ತು ರಾಷ್ಟ್ರ ಭಕ್ತಿ ಎರಡು ಸೇರಿ ಈ ಸ್ವಾತಂತ್ರ್ಯಕ್ಕೆ ಹೋರಾಟದ ಕಿಚ್ಚು ತರಬೇಕು ಅಂತ ಏನು 1897ರೊಳಗೆ ಯೋಚನೆ ಮಾಡಿದ್ರು.
ಇದನ್ನ ಆರಂಭ ಮಾಡಿದ್ರು. ಹೌದು. ಹೌದು.
ಆ ಹಿನ್ನೆಲೆ ಒಳಗಡೆ ಯಶಸ್ವಿ ಆಗ್ಬೇಕು ಅಂತಂದ್ರೆ ಅದಾಗ್ಬೇಕಾದಂಥದ್ದು.
ಎಲ್ಲರೂ
ಮತ್ತು ಇಂದಿಗೂ ಸಹ ಪ್ರಸ್ತುತವಾಗಿ ಇವತ್ತಿನ ದಿವಸ ಕೂರಿಸ್ತಾ ಇರುವಂತಹ ಗಣಪತಿಯ ಸಂಘ ಸಂಸ್ಥೆಯವರಿಗೆ ನಾವೆಲ್ಲ ಸಹಕಾರವನ್ನು ಕೊಡಬೇಕು. ತನು ಮನ ಧನದೊಂದಿಗೆ ಅವ್ರು ಸಹಕಾರ ಕೊಟ್ಟಾಗ ಅದರ ಮುಖಾಂತರ ಆಯಾ ಜಾಗಗಳಲ್ಲಿ ಒಂದು ಶಕ್ತಿ ಇರುತ್ತೆ ಮತ್ತು ಸಮಾಜದೊಳಗಡೆ ಏನೇ ಆದ್ರೂ ಸಹ ಅದನ್ನ ಎದುರಿಸುವಂತ ಶಕ್ತಿ ಆ ಬಂಧುಗಳಲ್ಲಿ ಇರುತ್ತೆ. ಹಾಗಾಗಿ ನಾವೆಲ್ಲರೂ ಸಹ ಅವರಿಗೆ ತನು ಮನ ಧನದ ಸಹಕಾರ ಕೊಟ್ಟು ಅಲ್ಲಿ ನಡೆಯುವಂತ ಅಲಂಕಾರಗಳಿಗೆ ಎಲ್ಲದಕ್ಕೂ ಸಹಕಾರವನ್ನು ಕೊಡಬೇಕು ಅಂತ ನಾನು ವಿನಂತಿ ಮಾಡ್ಕೊಂತೀನಿ. ಮತ್ತು ಆ ಗಣಪತಿಯ ಸಂಘ ಸಂಸ್ಥೆಯವರು ಅವರು ಸಹ ತಮ್ಮ ತಮ್ಮ ಪೆಂಡಾಲ್ಗಳಲ್ಲಿ ಯಾವ ಉದ್ದೇಶ ಇಟ್ಕೊಂಡು ಮಾಡ್ಬೇಕೋ ಮೂಲ ಉದ್ದೇಶ ಅದನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ರಾಷ್ಟ್ರಭಕ್ತಿ, ದೈವಭಕ್ತಿ ಎರಡು ಸಮ್ಮಿಲನ ಆಗಬೇಕು. ಮತ್ತು ಬಾಲಗಂಗಾಧರ ತಿಲಕರು, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅನೇಕ ದೇಶಕ್ಕೋಸ್ಕರ ತ್ಯಾಗ ಬಲಿದಾನ ಮಾಡಿದಂತ ರಾಷ್ಟ್ರೀಯ ಮಹಾಪುರುಷರ ಭಾವಚಿತ್ರವನ್ನ ಅನಾವರಣ ಮಾಡುವಂತದ್ದು ಆಗುವಂತ ಕೆಲಸ ಆಗ್ಬೇಕು. ಅದರ ಮುಖಾಂತರ ನಮ್ಮ ಧರ್ಮಧ್ವಜಗಳನ್ನ ಎಲ್ಲಾ ಗಣಪತಿಯ ಪೆಂಡಾಲ್ಗಳಲ್ಲಿ ಹಾಕುವಂತ ಕೆಲಸವನ್ನ ಮಾಡಬೇಕು. ವಿಶೇಷವಾಗಿ ಕೇಸರಿ ತೋರಣಗಳನ್ನ ಹಾಕುವಂತ ಕೆಲಸವನ್ನ ಮಾಡಿ ನಮ್ಮ ಶಕ್ತಿಯನ್ನ, ನಮ್ಮ ಭಕ್ತಿಯನ್ನ ಪ್ರದರ್ಶನ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ಸಹ ವಿನಂತಿಯನ್ನು ಮಾಡ್ಕೊಂತೀನಿ.
ದಯಾಳವರೇ, ನಾವು ಹಿಂದೂ ಸಂಘಟನಾ ಮಹಾಮಂಡಳಿಯ ಪ್ರತಿಷ್ಠಾಪನೆ ಮಾಡುವಂತಹ ಗಣಪತಿಯ ಬಗ್ಗೆ ನಾವು ಸಾಕಷ್ಟು ಮಾತಾಡಿದ್ವಿ. ಇನ್ನೂ ಒಂದಷ್ಟು ಜನರನ್ನ, ಈ ಮಹಾಮಂಡಳಿಯ ಜನರನ್ನ ನಾವು ಸಂಪರ್ಕ ಮಾಡಿ ಅವರನ್ನ ಅಭಿಪ್ರಾಯವನ್ನ, ಅವರ ಸಂದರ್ಶನ ಕೂಡ ಮಾಡುವರಿದ್ದೀವಿ.
ಕಡೆಯದಾಗಿ
ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಬಹಳಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀರಿ. ಇವತ್ತು ನಾವು ಈ ಸಂದರ್ಶನ ಮಾಲಿಕೆನ ಇನ್ನು ಮುಂದುವರಿಸ್ತಾ ಹೋಗ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಕೊನೆಯದಾಗಿ ತಮ್ಮ ಮಾತು.
ಕಡೆಯದಾಗಿ ಒಂದೇನಪ್ಪಾ ಅಂತಂದ್ರೆ, ಶಿವಮೊಗ್ಗ ನಗರದಲ್ಲಿರ್ಬೋದು, ಜಿಲ್ಲೆ ಇರ್ಬೋದು, ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಗಣಪತಿಯ ಇಡುವಂತ ಸಂಘ ಸಂಸ್ಥೆಗಳಲ್ಲಿ ಒಂದು ಭಕ್ತಿ ಭಾವದಿಂದ ಇಡುವಂತ ಕೆಲಸ ಮಾಡ್ತಾರೆ. ಮತ್ತು ದೈವಭಕ್ತಿ ಮತ್ತು ರಾಷ್ಟ್ರಭಕ್ತಿ ಈ ಎರಡರ ಸಮ್ಮಿಲನ ಆಗ್ಬೇಕು ಅಂತ ಹೇಳಿದೆ, ಅದನ್ನ ಇಟ್ಕೊಂಡೇ ಮಾಡ್ತಾ ಇರುವಂತದ್ದು. ಮತ್ತು ನಮ್ಮ ಅಲಂಕಾರ ಸಮಿತಿ, ಶಿವಮೊಗ್ಗ ನಗರದಂತ ಹಿಂದೂ ಕೇಸರಿ ಅಲಂಕಾರ ಸಮಿತಿ ವತಿಯಿಂದ ನಾವು ಮಾಡ್ತಾ ಇರುವಂತ ಅಲಂಕಾರಗಳು, ನಾವು ಮಾಡ್ತಾ ಇರುವಂತ ಕೆಲವೊಂದು ಚಿತ್ರಗಳನ್ನ ಏನು ಇದ್ ಮಾಡ್ತಾ ಇದೀವಿ, ಅದೆಲ್ಲವೂ ಸಹ ನಮ್ಮ ದೇಶದೊಳಗಡೆ, ಈ ಪವಿತ್ರವಾದ ಭಾರತ ಭೂಮಿಯೊಳಗೆ, ಭಾರತ ದೇಶದೊಳಗಡೆ ಆಗಿರುವಂತಹ ಪೌರಾಣಿಕ ಹಿನ್ನೆಲೆ ಒಳಗಡೆ, ಅದು ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಪೌರಾಣಿಕ ಹಿನ್ನೆಲೆ ಇರ್ಬೋದು, ಅದೆಲ್ಲ ಆಗಿರುವಂತಹ ದಶಾವತಾರಗಳು ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವತಾರಗಳು ತಾಡಿದ್ದ ಆ ವಿಚಾರವನ್ನ ಇಟ್ಕೊಂಡು ಪೀಳಿಗೆಯಿಂದ ಪೀಳಿಗೆಗೆ ತಿಳಿಸ್ಬೇಕು ಅನ್ನೋ ದೃಷ್ಟಿ ಒಳಗಡೆ, ದೈವಭಕ್ತಿ ಆಗ್ಬೇಕು ಅನ್ನೋ ಹಿನ್ನೆಲೆ ಒಳಗಡೆ ನಾವು ಅಲಂಕಾರವನ್ನ ಮಾಡ್ತಾ ಇರುವಂತದ್ದು.
ಈ ಅಲಂಕಾರಗಳ
ನಮ್ಮ ಹಬ್ಬ ಹಿಂದೂಗಳ ಹಬ್ಬ, ನಮ್ಮ ಹಬ್ಬ, ನಮ್ಮ ಶ್ರದ್ಧೆ, ನಮ್ಮ ಮೆರವಣಿಗೆ, ನಮ್ಮ ರಾಜಬೀದಿಯೋತ್ಸವ, ನಮ್ಮ ಖುಷಿ, ನಮ್ಮ ಸಂಭ್ರಮ. ನಾವು ಮಾಡುವಂತ ಪ್ರತಿಯೊಂದು ಅಲಂಕಾರವೂ ಸಹ ದೈವಭಕ್ತಿ ಮತ್ತು ರಾಷ್ಟ್ರಭಕ್ತಿಯನ್ನ ಹರಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಬಂಧುಗಳು ಸಹ ನಮ್ಮ ಜೊತೆ ಕೈ ಜೋಡಿಸ್ಬೇಕು, ಸಹಕಾರವನ್ನು ಕೊಡಬೇಕು ಅಂತ ಇನ್ನೂ ಮಾಡ್ತೀನಿ. ಮತ್ತೊಮ್ಮೆ ಗಣೇಶೋತ್ಸವದ ಶುಭಾಶಯಗಳನ್ನು ಹೇಳ್ತೀನಿ. ತುಂಬಾ ತುಂಬಾ ಧನ್ಯವಾದಗಳು. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಜೈ ಶ್ರೀರಾಮ್.
ನಮಸ್ಕಾರ, ಧನ್ಯವಾದಗಳು.